ಡಿಯರ್ ಫ್ರೆಂಡ್ಸ್, ಇವತ್ತು ನಮ್ಮ ಯುವ ಜನತೆಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಇದು ನಿನ್ನೆ ದಿವಸ ಗಣಪತಿ ಹಬ್ಬದ ವಿಸರ್ಜನಾ ಸಂದರ್ಭದಲ್ಲಿ ಈ ಕೆರೂರಿನ ಯುವಕ ಆ ಡಿಜೆ ಸೌಂಡಿನ ಮುಂದ್ಗಡೆ, ಆ ಸೌಂಡ್ ಬಾಕ್ಸ್ ಮುಂದ್ಗಡೆ ಹೋಗಿ ನಿಂತ್ಕೊಂಡಿದ್ದಾನೆ. ಒಂದು ಕೇವಲ ಒಂದು 15-20 ನಿಮಿಷ ನಿಂತ್ಕೊಂಡಿದ್ದಾನೆ. ಆ ಡಿಜೆ ಸೌಂಡಿಗೆ ಇವನು ಎರಡೂ ಕಿವಿಗಳು ಪೂರ್ತಿಯಾಗಿ ನಾಶ ಆಗಿದೆ. ಇವತ್ತು ನಾನು ಏನು ಮಾತಾಡ್ತಾ ಅವ್ನಿಗೆ ಏನು ಗೊತ್ತಾಗಲ್ಲ. ನೀವು ನೋಡ್ಬೋದು ಅವನ ದೃಷ್ಟಿ ಯಾವ ಥರ ಇದೆ. ಈ ವ್ಯಕ್ತಿಯ ಕಿವಿಗಳು ಎರಡೂ ಹೋಗಿದ್ದಾವೆ. ಅದಕ್ಕೆ ನಾನು ನಿಮಗೆಲ್ಲ ಹೇಳ್ತಾ ಇರೋದು ಏನಪ್ಪಾ ಒಂದು ಕಿವಿ ಮಾತಂದ್ರೆ, ನಾವೆಲ್ಲ ಡಿಜೆ ಸೌಂಡ್ ಮುಂದೆ ನಿಂತ್ಕೊಂಡು ಹುಚ್ಚೆದ್ದು ಕುಣಿತೀವಿ. ಆ ಧ್ವನಿಯ ಪೊಲ್ಯೂಷನ್ ಅನ್ನ ಲೆಕ್ಕ ಹಾಕುವುದಿಲ್ಲ. ಇದು ಈ ಯುವಕನ ಮೇಲೆ ಆದಂತ ಒಂದು ಪರಿಣಾಮ. ಆದ್ರೆ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಏನಾಗ್ತದೆ ಅಂತ ನಾವು ಯಾರು ವಿಚಾರ ಮಾಡೋದಿಲ್ಲ. ಹೊಟ್ಟೆಲಿರ್ತಕ್ಕಂಥ ಪ್ರೆಗ್ನೆಂಟ್ ವುಮನ್ಗಳು, ಹೊಟ್ಟೆಲಿರ್ತಕ್ಕಂಥ ಮಗುವಿನ ಬುದ್ಧಿಮಾಂದ್ಯನೂ ಹೋಗುತ್ತೆ, ಹೃದಯ ದೌರ್ಬಲ್ಯ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು. ಇವತ್ತು ಇದು ಒಂದು ಜ್ವಲಂತ ಉದಾಹರಣೆ. ನನ್ನ ಮುಂದೆ ಕುಂತಿದ್ದಾನೆ ಈ ವ್ಯಕ್ತಿ. ಅವನ ಎರಡೂ ಕಿವಿಗಳು 95% ಹೋಗಿದೆ, ಕೇವಲ 5%. ಅವನು ಜೋರಾಗಿ ಮಾತಾಡಿದ್ರೆ ಮಾತ್ರ ಕೇಳುತ್ತೆ. ನಾನು ಇಷ್ಟು ಸಾಮಾನ್ಯವಾಗಿ ಮಾತಾಡ್ತಿದ್ರು ಅವ್ನಿಗೆ ಏನು ಕೇಳೋದಿಲ್ಲ. ಯಾಕಂದ್ರೆ ಅವನ ವ್ಯಕ್ತಿಯ ಒಂದು ಹಾವಭಾವ ನೀವು ನೋಡ್ಬೋದು. ಆ ವ್ಯಕ್ತಿಯ ಪೂರ್ತಿಯಾದಂಥ ಕಿವಿಗಳು ನಾಶವಾಗಿದೆ. ಅದಕ್ಕೆ ನಾನು ನಿಮ್ಮಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋತೀನಿ ಅಂತಂದ್ರೆ, ಈ ತರ ಹೆಚ್ಚೆಚ್ಚಾಗಿ ಡಿಜೆ ಸೌಂಡ್ ಅನ್ನು ಹಚ್ಕೊಂಡು not only Ganapati ಹಬ್ಬದಲ್ಲಿ ಮಾತ್ರ ಅಲ್ಲ, ನಾವು ಉಳಿದ ಸಂದರ್ಭದಲ್ಲಿ ದೀಪಾವಳಿ ಇರ್ಬೋದು ಅಥವಾ ನಮ್ಮ ಮದುವೆ ಸಮಾರಂಭದಲ್ಲೂ ಹುಚ್ಚ.